ಆತ್ಮೀಯವಾದ ಸ್ವಾಗತ. ಇನ್ನು ಈ ಒಂದು ಶುಭಮಸ್ತು ಕಾರ್ಯಕ್ರಮದಲ್ಲಿ ಇವತ್ತು ಒಂದು ನಕ್ಷತ್ರದ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಮತ್ತೆ ಏಕಾದಶಿಯ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರು. ಮತ್ತೆ ವಿಷ್ಣು ದೇವರನ್ನ ಆರಾಧನೆ ಮಾಡಿದ್ರೆ ಏನೆಲ್ಲ ಒಳಿತು ಅಂತ ಹೇಳಿ ಮಾಹಿತಿಯನ್ನ ನೀಡ್ತಾ ಇದ್ರು. ಮುಂದುವರ್ಸೋಣ, ಆದ್ರೆ ಅದಕ್ಕೂ ಮುನ್ನ ಒಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಮ್ಮ ಬಗ್ಗೆನೇ ತಿಳ್ಕೊಬೇಕಾಗಿತ್ತು ಮೇಡಮ್.
ನಿಮ್ಮ ಹುಟ್ಟಿದ ದಿನಾಂಕ ಮತ್ತೆ ಸಮಯದ ಬಗ್ಗೆ ತಿಳಿಸಿ.
ಹದಿನೆಂಟು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು.
ಹದಿನೆಂಟು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ಮೂರು.
ಎಪ್ಪತ್ತ್ಮೂರು.
ಸಮಯ ತಿಳಿಸಿ.
ಸಮಯ ಏಳು ಕಾಲು ಬೆಳಗ್ಗೆ.
ಬೆಳಿಗ್ಗೆ ಏಳು ಗಂಟೆ ಹದಿನೈದು ನಿಮಿಷ.
ಹೌದು ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಓಕೆ, ನಮಸ್ತೆ ನಮಸ್ತೆ ಮೇಡಮ್.
ಸರ್ ನಮಸ್ತೆ ಸರ್. ಯಾರ ಬಗ್ಗೆ ಇದು? ನಿಮ್ಮದೇ ಜಾತಕನಾ?
ಹೌದು ಹೌದು ಮೇಡಮ್, ನಮ್ಮದೇನೆ.
ಪ್ರಶ್ನೆ ಏನು ಸರ್ ನಿಮ್ಮದು?
ಅದೇ ನಮ್ಮದು ಜಾತಕ ಬಲ ಕೇಳುವಂತ, ಹೆಂಗೆ ಏನು ಅಂತ.
ಸರ್ ಸ್ವಲ್ಪ ಜೋರಾಗಿ ಮಾತಾಡಿ.
ನಾವು ನಮ್ಮ ಜಾತಕದ ಬಗ್ಗೆ ಕೇಳುವಂತ ಮ್ಯಾಮ್.
ಹೌದಾ? ನೋಡಿ, ನಿಮ್ಮದು ತುಲಾ ರಾಶಿ, ಸ್ವಾತಿ ನಕ್ಷತ್ರ ಬರುತ್ತೆ. ನಿಮ್ಮ ಜಾತಕದ ಬಗ್ಗೆ ಕೇಳಬೇಕು ಅಂತಂದರೆ ನಿಮಗೆ ನಿಮ್ಮ ಜಾತಕದಲ್ಲಿ ಸೂರ್ಯ ಮತ್ತು ಶುಕ್ರ ಲಗ್ನದಲ್ಲೇ ಇರ್ತಾರೆ.
ಹಾಂ
ಸೊ ನಿಮ್ಮ ಟೈಮ್ ಏನು ನಡೀತಿದೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ.
ಹಾಂ
ಇವಾಗ ಯಾವ ಟೈಮ್ ನಡೀತಿದೆ ಅಂತ ನೋಡೋಣ. ನೋಡಿ, ನಿಮಗೆ ಬುಧ ದಶೆ ನಡೀತಾ ಇದೆ.
ಹಾಂ.
ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಎರಡು ಸಾವಿರದ ಮೂವತ್ತೆಂಟರವರೆಗೂ ಬುಧ ದಶೆಯಲ್ಲಿ ಇರ್ತೀರ. ಅದಾದಮೇಲೆ ಕೇತು ದಶೆ ಬರುತ್ತೆ. ಸೊ ಬುಧ ದಶೆ ಅಂದಾಗ ನೋಡಿ, ನಿಮಗೆ ಇವಾಗ ಎಲ್ಲೋ ಒಂದು ಕಡೆ ಈ ಎರಡು ಸಾವಿರದ ಇಪ್ಪತ್ತೆಂಟರಿಂದ ನಿಮ್ಮ ಕೆಲಸ ಕಾರ್ಯಗಳು ಸ್ವಲ್ಪ ಸ್ಟ್ರಕ್ ಆಗ್ತಾ ಬರ್ತಾ ಇರುತ್ತೆ. ಸೊ ಯಾಕಪ್ಪ ಅಂತಂದರೆ ನಿಮಗೆ ಇದೇ ಇವಾಗ ನಡೀತಾ ಇರೋ ದಶ ಬಂದು ನಿಮಗೆ ಹನ್ನೆರಡನೇ ಮನೆ ದಶೆ ಆಗಿರುತ್ತೆ. ಈ ಟೈಮಲ್ಲಿ ನೀವೇನು ಕೆಲಸ ಮಾಡೋಕ್ಕಾದ್ರೂ ಸ್ವಲ್ಪ ಸ್ಟ್ರಕ್ ಆಗ್ತಾ ಇರುತ್ತೆ.
Hello, okay okay madam.
ಹಾಂ, ಅದರಲ್ಲೂ ನೀವು ಭೂಮಿ ವಿಷಯ ಅಂತ ಬಂದಾಗ ಅಥವಾ ಏನಾದರೂ ನಿಮ್ಮ ರಿಯಲ್ ಎಸ್ಟೇಟು ಏನು ಕೆಲಸ ಮಾಡ್ತಾಯಿದ್ದೀರಾ ನೀವು? ಹಲೋ.
ಡ್ರೈವರ್ ಡ್ರೈವರ್ ನಾವು.
ಹಾಂ ಹಾಂ ನಿಮ್ಮ ಒಂದು ಭೂಮಿ ವಿಷಯದಲ್ಲಾಗಿರ್ಬೋದು ಅಥವಾ ಏನಾದರೂ ಬಿಸ್ನೆಸ್ ಮಾಡಿದರೆ ಅಥವಾ ಎಲ್ಲಾದರೂ ದುಡ್ಡನ್ನು ಕಳ್ಕೊಂಡಿರೋದು ಕೂಡ ಹೇಳುತ್ತೆ ನಿಮ್ಮ ಈ ಒಂದು ಟೈಮಲ್ಲಿ.
ಹೌದು, ದುಡ್ಡು ಎಲ್ಲೋ ಒಂದು ಸ್ವಲ್ಪ ಹೂಡಿಕೆ ಮಾಡಿದ್ರೆ ಅದು ಕಳ್ಕೊಂಡಿದ್ದೀವಿ, ಇನ್ನೂ ಬರ್ತದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಅದು ಹೇಳುತ್ತೆ ದುಡ್ಡನ್ನು ಕಳ್ಕೊಂಡಿದ್ದೀರಾ ಅಂತ. ಸೊ ನೀವು ಈ ಈ ಒಂದು ಬುಧ ದಶೆ ಬಂದಾಗ ನಿಮ್ಮ, ಯಾಕಂದರೆ ನಿಮಗೆ ಆ ಒಂದು ಗ್ರಹ ಕೆಟ್ಟಿರೋದ್ರಿಂದ ನೀವು ಇವಾಗ ಪರಿಹಾರನ ಮಾಡ್ಕೊಳ್ಬೇಕಾಗತ್ತೆ.
ಹಾಂ
ಯಾಕಂದರೆ ಇನ್ನೂ ನಿಮಗೆ ಎರಡು ಸಾವಿರದ ಮೂವತ್ತ ಎಂಟರವರೆಗೂ ಇದೇ ದಶ ಇರೋದ್ರಿಂದ ಪರಿಹಾರಕ್ಕಾಗಿ ನೀವು ಏನಿಲ್ಲ, ಸ್ವಲ್ಪ ನಿಮಗೆ ಒಂದು ಬುಧನ ಒಂದು ಟೆಂಪಲ್ ಏನಿರುತ್ತೆ ಅಥವಾ ನೀವು ಅತಿ ಹೆಚ್ಚು ನೀವು ನೋಡಿ ಈ ಒಂದು ಬುಧನ ಕ್ಷೇತ್ರ, ಯಾಕಂದರೆ ತಮಿಳ್ನಾಡಲ್ಲಿ ಬರುತ್ತೆ.
ಹಾಂ.
ತಮಿಳ್ನಾಡಲ್ಲಿ ಗ್ರಹಗಳ ಒಂಬತ್ತು ನವಗ್ರಹಗಳ ಪರಿಹಾರ ಸ್ಥಳ ಅನ್ನೋದು ತಮಿಳ್ನಾಡಲ್ಲಿ ಇರುತ್ತೆ, ಕುಂಭಕೋಣಮಲ್ಲಿ ಬರುತ್ತೆ. ಸೊ ಇವ ಒಂದು ಬುಧನ ಟೆಂಪಲ್ಗೆ ಹೋಗಿ ಅತಿ ಹೆಚ್ಚು ನೀವು ಅಲ್ಲಿ ಒಂದು ಎರಡು ಸತಿ ಆದರೂ ವಿಸಿಟ್ ಮಾಡಿ ಬನ್ನಿ. ಮತ್ತು ಜೊತೆಗೆ ನೀವು ನಿಮಗೆ ಬೇಕಾಗಿರೋ ಅಂತಹ ಒಂದು ಬುಧನಿಗೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಒಂದು ಸ್ಟೋನ್ ಆಗಿರ್ಬೋದು ತಂದಿಟ್ಕೊಳ್ಳಿ. ನೀವೇನು ದುಡ್ಡನ್ನು ಕಳ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಅದನ್ನು ನೀವು ವಾಪಸ್ಸು ಮರಳಿ ಪಡಿತೀರಾ. ಅದು ಯಾವ ದಿನ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೀವು ಅತಿ ಹೆಚ್ಚು ತಿಳ್ಕೊಳ್ಬೇಕು ಅಂತಂದರೆ ನಮ್ಮ ನಂಬರ್ಗೆ ಕರೆ ಮಾಡಿ, ಅದಕ್ಕೂ ಕೂಡ ನಾವು ಮಾಹಿತಿಯನ್ನು ಕೊಡ್ತೀವಿ.
ಧನ್ಯವಾದ ಸರ್.
ಓಕೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಮೇಡಮ್, ಇದು ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
ತುಂಬ ಹಠ ಮಾಡ್ತಾಳೆ. ಅವಳದು ಮೂರನೇ ತಾರೀಕು ಮಾರ್ಚು,
ಹ್ಮ್
ಅಲ್ಲ ಮೂರನೇ ತಿಂಗಳು ಐದನೇ ತಾರೀಕು two thousand three madam.
ಐದನೇ ತಾರೀಕು ಮೂರನೇ ತಿಂಗಳು
ಹಾಂ, two thousand three two thousand three madam.
two thousand three. ಸಮಯ ತಿಳಿಸಿಮ್ಮ.
ಸಮಯ ಸಂಜೆ ಮೇಡಮ್ ಅವಳು ಹುಟ್ಟಿದ್ದು,
ಎಷ್ಟು
ಟೈಮ್ ಟೈಮ್
ಒಂದು ಆರು ಗಂಟೆ ಒಳಗಡೆ.
ಗಂಟೆಗೆ
ಹ್ಞೂ, ಆರು ಗಂಟೆ ಒಳಗಡೆ, ಆರು ಗಂಟೆ ಆರು ಆರರಿಂದ ಆರು ಒಳಗಡೆ ಒಳಗಡೆ ಇರ್ಬೋದು.
ಆರು ಗಂಟೆ ಆರು ಆರೂವರೆ ಒಳಗಡೆ. ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹ್ಞೂ, ಅದು ಅಷ್ಟು ನಿಖರವಾಗಿದ್ದಿಲ್ಲ ನೋಡಿ.
ಸರಿ,
ತುಂಬ ಹಠ ಮಾಡ್ತಾಳೆ ಮೇಡಮ್ ಅವಳು. ಇವಾಗ ಇಪ್ಪತ್ತ ಒಂದು ತುಂಬಿ ಇಪ್ಪತ್ತೆರಡಕ್ಕೆ ಬೀಳ್ತಾ ಇದೆ. ಹಠ ಅಂದರೆ ಹಠ ಮಾಡ್ತಾಳೆ.
ಮೇಡಮ್? ನಮಸ್ತೆ. ಹಲೋ ಮೇ ಮೇಡಮ್ ನಮಸ್ತೆ.
ನಮಸ್ ನಮಸ್ತೆ ಮೇಡಮ್.
ನೋಡಿ, ನಿಮ್ಮ ಮಗಳ ಜಾತಕವನ್ನು ಕೊಟ್ಟಿದ್ದೀರಾ, ಏನು ಓದ್ ಏನು ಮಾಡ್ತಿದ್ದಾರೆ ಅವರು? ಅವ್ರದ್ದು ಮೀನರಾಶಿ ರೇವತಿ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್, ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ ಮೇಡಮ್.
ಇಲ್ಲ, ನೀವು ಕೊಟ್ಟಿರೋ ಟೈಮ್ಗೆ ರೇವತಿ ನಕ್ಷತ್ರ ಮೊದಲನೇ ಪದ ಬರುತ್ತೆ. ಯಾಕಂದರೆ ನೀವು ಹೇಳಿದ್ದು ಆರು ಗಂಟೆ ಆರೂವರೆ ಅಂತ ಹೇಳಿದ್ರಿ. ಹಲೋ,
ಹಾಂ ಮೇಡಮ್ ಹೇಳಿ.
ಟೈಮಿಂಗ್ಸ್ ಏನು ಹೇಳಿ? ಆರು ಗಂಟೆನಾ ಸಂಜೆ?
ಇಲ್ಲ ಮೇಡಮ್, ಒಂದು ನಾಲ್ಕು ಮುಕ್ಕಾಲಿಗೆ ನಾವು ಹೋಗಿದ್ದು, ಅದೇ ಐದು ಗಂಟೆ ಒಳಗಡೆ ಹುಟ್ಟಿದ್ದು ಮೇಡಮ್ ಅವಳು.
ಹೇಗೆ ಮೇಡಮ್ ಮತ್ತೆ ಐದು ಗಂಟೆ ಒಳಗಡೆ ಅಂತಂದರೆ ಐದೂವರೆ ಹಾಕೋಣ ಆಯಿತಾ?
ಹಾಂ ಹಾಂ. ಹಾಗೆ ಇವಾಗ ಜಾತಕ ಬರ್ಸಿದ್ದೀವಲ್ಲ ಮೇಡಮ್, ಅದರಲ್ಲಿ ಉತ್ತರ ಭಾದ್ರ ನಕ್ಷತ್ರ ಮೀನ ರಾಶಿ ಅಂತ ಕೊಟ್ಟಿದ್ದಾರೆ.
ಐದೂವರೆ ಹಾಕಿ ಮೀನರಾಶಿ ಕರೆಕ್ಟು. ಐದೂವರೆ ಹಾಕಿದ್ರೂ ರೇವತಿ ನಕ್ಷತ್ರ ಮೊದಲನೇ ಪದನೇ ಬರುತ್ತೆ ನಿಮಗೆ.
ಹಾಂ.
ನಾಲ್ಕೂವರೆ ಹಾಕಿದಾಗ ನೋಡೋಣ, ನಾಲ್ಕೂವರೆ ಹಾಕಿದ್ರು ಅದೇ ಬರುತ್ತೆ ಮೇಡಮ್. ರೇವತಿ ನಕ್ಷತ್ರ ಮೊದಲನೇ ಪದನೇ ಬರುತ್ತೆ. ಸೊ ಎಲ್ಲೋ ಟೈಮು ಹೆಚ್ಚು ಕಮ್ಮಿ ಆಗಿದೆ. ಹಾಗಾಗಿ ಲಗ್ನ ಬಂದು ಕಟಕ ಲಗ್ನ ಬರುತ್ತೆ ನಿಮ್ಮ ಮಗಳದು. ಹಲೋ,
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಸರಿಯಾದ ಸಮಯ ಮತ್ತು ದಿನಾಂಕವನ್ನು ಕೊಟ್ಟರೆ ನಿಮಗೆ ಕರೆಕ್ಟಾಗಿ ಮಾಹಿತಿಯನ್ನು ಕೊಡ್ತಾರೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಕಾಲರ್ ರೆಡಿ ಇದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ತಿಳ್ಕೊಬೇಕಾಗಿತ್ತು ರೀ.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಮೇಡಮ್, ಹದಿನೆಂಟು ಆರು
ಹದಿನೆಂಟು ಆರು.
ಹದಿನೆಂಟು ಆರು
ಸಾವಿರದ ಒಂಬೈನೂರ ತೊಂಬತ್ತೈದು.
ನೆಟ್ವರ್ಕ್ ಇರುವಂತಹ ಜಾಗದಲ್ಲಿ ನಿಂತ್ಕೊಂಡು ಮಾತಾಡಿ.
ಹಾಂ, ಸಾವಿರದ ಒಂಬೈನೂರ ತೊಂಬತ್ತೈದು,
ಸಾವಿರದ ಒಂಬೈನೂರ ತೊಂಬತ್ತೈದು.
ಭಾನುವಾರ ಸಂಜೆ,
ಹ್ಞೂ ಟೈಮಿಂಗ್ಸ್.
ಸಮಯ ಸಮಯ ಹೇಳಿ.
ಭಾನುವಾರ ಆರು ಇಪ್ಪತ್ತು ಮೇಡಮ್.
ಆರು ಇಪ್ಪತ್ತು ಸಂಜೆ. ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ ಹಾಂ ನ
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಏನು ಪ್ರಶ್ನೆ ಇತ್ತು ಮೇಡಮ್?
ಮೇಡಮ್, ಮದುವೆ ಆಗಿ ಎಂಟು ವರ್ಷ ಆಯ್ತು, ಇನ್ನೂ ಸಂತಾನ ಭಾಗ್ಯ ಇಲ್ಲ.
ಹ್ಞೂ
ಜೊತೆಗೆ ವೈವಾಹಿಕ ಜೀವನ ಚೆನ್ನಾಗಿಲ್ಲ ಮೇಡಮ್. ತುಂಬ ಗಂಡ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ.
ನೋಡಿ, ಕುಂಭರಾಶಿ ಬರುತ್ತೆ, ಶತಭಿಷ ನಕ್ಷತ್ರ ಮೂರನೇ ಪಾದ ಬರುತ್ತೆ ನಿಮ್ಮ ಮಗಳದು.
ಹೌದು ಹೌದು ಹೌದು.
ಸೊ ಟೈಮು ಏನು ನಡೀತಿದೆ ನೋಡೋಣ. ನಿಮ್ಮ ಮಗಳಿಗೆ ಇವಾಗ ಟೈಮ್ ಏನಿದೆ ಅಂತ ನೋಡೋಣ.
ಹಾಂ ಹಾಂ
ನಿಮ್ಮ ಮಗಳಿಗೆ ಇವಾಗ ಶನಿ ದಶೆ ನಡೀತಾ ಇದೆ. ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಮೂವತ್ತೈದರವರೆಗೂ ಕೂಡ ಶನಿ ದಶೆಯಲ್ಲಿ ಇರ್ತಾರೆ.
ಹಾಂ
ಸೊ ಇವಾಗ ಇಪ್ಪತ್ತ್ಮೂರಿಂದ ಇಪ್ಪತ್ತಾರು ಶನಿ ದಶೆ ಶುಕ್ರ ಭುಕ್ತಿಯಲ್ಲಿರ್ತಾರೆ.
ಹಾಂ
ಶನಿ ದಶೆ ಶುಕ್ರ ಭುಕ್ತಿ ಅಂದರೆ ನೋಡಿ, ಲಗ್ನದಲ್ಲಿ ಗುರು ಇರ್ತಾರೆ,
ಓಕೆ. ಹಾಂ
ಐದನೇ ಮನೇಲಿ ಶನಿ ಇರ್ತಾರೆ. ಯಾಕಂದರೆ ಅವರ ಐದನೇ ಮನೇಲಿ ಐದನೇ ಭಾವದಲ್ಲಿ ಶನಿ ಇದ್ದಾಗ ಎಲ್ಲ ಒಂದು ಕಡೆ ಮಕ್ಕಳು ಕೂಡ ಸಂತಾನ ಕೂಡ ಲೇಟು ಅಂತ ಹೇಳುತ್ತೆ.
ಹಾಂ ಓಕೆ.
ಜೊತೆಗೆ ನೋಡಿ, ವೈವಾಹಿಕ ಜೀವನ ಅಂತ ಬಂದಾಗ ಈ ಒಂದು ದಶೆಯಲ್ಲಿ
ಹಾಂ
ನಿಮ್ಮ ಮಗಳು ಕೆಲ್ಸಕ್ಕೇನಾದರೂ ಹೋಗ್ತಿದ್ದಾರಾ ಇಲ್ಲ ಮನೇಲೇ ಇದ್ದಾರಾ?
ಹೋಗ್ತಿದ್ಲು ಮೇ ಹಾಂ ಹೋಗ್ತಿದ್ದಾಳೆ ಮೇಡಮ್. ಈಗ ಒಂದು ಡೇಸಿಂದ ಕ್ಯಾ ಇದು ಕ್ಯಾನ್ಸಲ್ ಆಗಿದೆ.
ಹಾಂ ಹಾಂ ಹಾಂ
ಹಾಂ ಮತ್ತೆ
ನೋಡಿ, ಅದನ್ನು ಹೇಳುತ್ತೆ. ಇಲ್ಲ ಯಾವುದಾದ್ರೂ ಒಂದು ಅಬಾರ್ಷನ್ ಏನಾದರೂ ಆಗಿದೆಯಾ ನಿಮ್ಮ ಮಗಳಿಗೆ?
ಹಾಂ ಹೌದು ಮೇಡಮ್, ಆಗಿತ್ತು.
ಹ್ಞೂ ಅದನ್ನು ಹೇಳುತ್ತೆ, ಅವರ ಜಾತಕದಲ್ಲಿ ಅಬಾರ್ಷನ್ ಆಗಿದೆ ಅಂತ ಹೇಳುತ್ತೆ. ಸೊ ಏನಿಲ್ಲ ನೋಡಿ, ಇದಕ್ಕೆ ನೀವು ಒಂದು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ.
ಹೌದು.
ಇವಾಗ ನೀವು ಶನಿಯನ್ನು ತುಂಬ ಆರಾಧಿಸ್ಬೇಕಾಗತ್ತೆ.
ಹಾಂ
ಶನಿ ಟೆಂಪಲ್ಗೆ ಹೋಗೋದು, ಶನಿ ಮಹಾತ್ಮನ ಟೆಂಪಲ್ಗೆ ಹೋಗೋದು, ಮತ್ತು ಆಂಜನೇಯನ ಟೆಂಪಲ್ಗೆ ಹೋಗೋದು, ಇದನ್ನು ಮಾಡಿಸಿ.
ಹಾಂ ಹ್ಞೂ
ಮತ್ತು ನಿಮ್ಮ ಮನೆಯಲ್ಲಿ ಡೈಲಿ ಮ ನಿಮ್ಮ ಮಗಳಿಗೆ ಹೇಳಿ ಎಣ್ಣೆ ಸ್ನಾನವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ.
ಹಾಂ ಹೌದು.
ಜೊತೆಗೆ ಯಾರಿಗಾದ್ರೂ ತುಂಬ ಬಡವ್ರಿಗೆ ತುಂಬ ಬಡವ್ರಿಗೆ ಚಪ್ಪಲಿ, ಕೆಲಸದವ್ರಿಗೆ ಅಲ್ ಅಥವಾ ಪೌರ ಕಾರ್ಮಿಕರಿಗೆ ಒಂದು ಜೊತೆ ಚಪ್ಪಲಿಯನ್ನು ಕೊಡ್ಸೋಕೆ ಹೇಳಿ, ತುಂಬ ಒಳ್ಳೆಯದಾಗುತ್ತೆ.
ಹಾಂ ಹ್ಞೂ ಹಾಂ
ಜೊತೆಗೆ ನಮ್ಮ ನಂಬರ್ಗೆ ಕರೆ ಮಾಡಿ, ನಮ್ಮಲ್ಲಿ ಮಕ್ಕಳು ಯಾರಿಗಾಗಿಲ್ಲ, ಸೊ ನಿಮ್ಮ ಏನು ಸಮಸ್ಯೆ ಇದೆ ಅದಕ್ಕೆ ನಮ್ಮಲ್ಲಿ ನೋಡಿ ಈ ಥರ ಬ್ರೇಸ್ಲೆಟ್ನ ಕೊಡ್ತೀವಿ.
ಓಕೆ. ಹಾಂ
ಅದು ಒಬ್ಬರೇ ಅಲ್ಲ, ಅವ್ರ ಗಂಡ ಹೆಂಡತಿ ಇಬ್ಬರು ಕೂಡ ಯೂಸ್ ಮಾಡಬೇಕಾಗತ್ತೆ.
ಓಕೆ. ಹಾಂ ಹಾಂ ಹಾಂ
ಅದನ್ನು ಯೂಸ್ ಮಾಡಿ ಎರಡು ಥರ ಸ್ಟೋನ್ ಕೊಡ್ತೀವಿ, ಅದನ್ನು ಅವರ ಬೆಡ್ರೂಮಲ್ಲಿ ಇಟ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಅವ್ರಿಗೆ ಮಕ್ಕಳಾಗತ್ತೆ.
ಹಾಂ
ಯಾಕಂದರೆ ಆ ಮಕ್ಕಳಾಗುವಂಥ ಯೋಗ ಕೂಡ ಇವ್ರ ಜಾತಕದಲ್ಲಿ ಇದೆ. ಸೊ ಹಾಗಾಗಿ ಅಬಾರ್ಷನ್ ಆಗಿದೆ ಅಂತ ಹೇಳಿದೆ.
ಓಕೆ ಓಕೆ. ಹಾಂ ಹಾಂ
ಸೊ ಎಲ್ಲೋ ಒಂದು ಕಡೆ ಅದನ್ನು ಕಳ್ಕೊಂಡಿರ್ತಾರೆ, ಬಟ್ ಆ ಯೋಗ ಇರೋದ್ರಿಂದ ಆ ಒಂದು ಬ್ರೇಸ್ಲೆಟು ನಮ್ಮ ನಂಬರ್ ಕರೆ ಮಾಡಿ ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಳಿ, ಅವ್ರಿಗೆ ವೇ ಹಾಕ್ಕೊಳ್ಳೋಕೆ ಹೇಳಿ, ಖಂಡಿತ ನಿಮಗೆ ಆರು ತಿಂಗಳೊಳಗಡೆನೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ.
ಮತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಇನ್ನು ನೀವು ಹೇಳ್ತಾ ಇದ್ರಿ ಇವತ್ತಿನ ನಕ್ಷತ್ರದ ಬಗ್ಗೆ ನಾನು ಹೇಳ್ತೀನಿ, ಬಹಳ ವಿಶೇಷ ಅಂತ ಹೇಳಿ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು ನೋಡಿ, ಅದಕ್ಕೆ ಮುಂಚೆ ಇವತ್ತು ಯಾರೆಲ್ಲ ಏಕಾದಶಿ ಪೂಜೆ ಮಾಡ್ತೀರಾ, ಭಕ್ತಿಯಿಂದ ಮನೇಲಿ ಪೂಜೆ ಮಾಡಿ, ತುಳಸಿಯನ್ನು ಇಟ್ಟು ಪೂಜೆ ಮಾಡಿ. ಮತ್ತು ನಿಮ್ಮ ಹೊರಗಡೆ ಹೋಗ್ತೀರಾ, ಇವಾಗ ಯಾರೂ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ನಿಮ್ಮ ಮುಂದೆ ಬಂದು ಯಾರಾದರೂ ಇವತ್ತು ಕೈ ಚಾಚಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಅವ್ರಿಗೆ ದಾನ ಮಾಡಿ. ಅಥವಾ ಊಟ ಆಗಿರ್ಬೋದು, ಊಟ ತಿಂಡಿ ಇಲ್ಲಾಂದರೆ ನಿಮ್ಮ ಕೈಲಿ ಆ ಟೈಮಲ್ಲಿ ನಿಮ್ಮ ಕೈಲಿ ದುಡ್ಡಿರುತ್ತೆ. ಸೊ ಒಂದು ಹಣ್ಣಿದ್ರೆ ಏನಿದ್ರು ಅವ್ರಿಗೆ ಕೊಡಿ, ಯಾಕಂದರೆ ನಿಮ್ಮ ಕರ್ಮವನ್ನು ಕಳ್ಕೊಳ್ಳುವಂಥ ಒಂದು ದಿನ ಇದಾಗಿರುತ್ತೆ. ಸೊ ನೀವೇನು ಕರ್ಮ ಮಾಡಿರ್ತೀರಾ, ನಾವೇನೋ, ಯಾಕಂದರೆ ಮನುಷ್ಯ ಅಂತ ಅಂದಮೇಲೆ ಎಲ್ಲರೂ ಕೂಡ ಸಹಜವಾಗಿ ತಪ್ಪು ಮಾಡೇ ಮಾಡ್ತಾನೆ. ತಪ್ಪು ಮಾಡದೇ ಇರುವಂಥ ಮನುಷ್ಯ ಯಾರೂ ಇಲ್ಲವೇ ಇಲ್ಲ ಪ್ರಪಂಚದಲ್ಲಿ. ಸೊ ಅವರ ಒಂದು ಸಣ್ಣ ಪುಟ್ಟ ತಪ್ಪುಗಳು ಕೂಡ ಮಾಡಿರ್ತಾರೆ. ಹಾಗಾಗಿ ಆ ಒಂದು ನಿಮ್ಮ ತಪ್ಪನ್ನು ತಿದ್ಕೊಳ್ಳುವಂಥ ಒಂದು ದಿನ ಆಗಿರುತ್ತೆ, ನಿಮ್ಮ ಕರ್ಮವನ್ನು ಕಳ್ಕೊಳ್ಳುವಂಥ ಒಂದು ದಿನ ಆಗಿರುತ್ತೆ. ಹಾಗಾಗಿ ಯಾರಿಗಾದರೂ ಏನಾದರೂ ನಿಮ್ಮ ಕೈಲಾಗಿದ್ದು ದಾನವನ್ನು ಮಾಡಿ ಅಂತ ಹೇಳ್ತೀನಿ. ನೋಡಿ, ನಕ್ಷತ್ರ ಅಂತ ಬಂದಾಗ ಇವತ್ತು ಉತ್ತರಾಷಾಢ ಸೂರ್ಯನ ನಕ್ಷತ್ರ ಅಂತ ಹೇಳಿದೆ. ಸೊ ಉತ್ತರಾಷಾಢ, ಕೃತಿಕಾ ಉತ್ತರ ಉತ್ತರಾಷಾಢ ಈ ಮೂರು ಸೂರ್ಯನ ಒಂದು ನಕ್ಷತ್ರ ಬರುತ್ತೆ. ಈ ಮೂರು ನಕ್ಷತ್ರದವ್ರಿಗೆ ತುಂಬ ಯೋಗವನ್ನು ತಂದ್ಕೊಡುವಂಥದ್ದು, ತುಂಬ ನಿಮಗೆ ನಿಮ್ಮ ಒಂದು ಕೋಟ್, ನಿಮ್ಮ ಒಂದು ದುಡ್ಡಾಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಏನಾದರೂ ಒಂದು ಕಾರ್ಯ ಮಾಡಬೇಕಾದ್ರೆ ಆಗಿರ್ಬೋದು, ಏನೇ ಒಂದು ಮಾಡಿ ಆ ಒಂದು ನಕ್ಷತ್ರ ಅಂತಂದರೆ ನೋಡಿ ನಿಮಗೆ ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ, ಈ ಒಂದು ನಕ್ಷತ್ರವನ್ನು ನೀವು ಯೂಸ್ ಮಾಡಿದ್ದೇ ಆಗಿದ್ದಲ್ಲಿ ಉತ್ತರಾಷಾಢ ನಕ್ಷತ್ರದವರು ಈ ಒಂದು ನಕ್ಷತ್ರವನ್ನು ಅತಿ ಹೆಚ್ಚು ನೀವು ಯೂಸ್ ಮಾಡಿದ್ದೇ ಆಗಿದ್ದಲ್ಲಿ ಈ ಒಂದು ರೋಹಿಣಿ ಹಸ್ತ ಶ್ರವಣ ನಕ್ಷತ್ರಗಳ ದಿನ ಒಳ್ಳೆ ಕಾರ್ಯವನ್ನು ಮಾಡಿ, ನಿಮ್ಮ ಮನೆ ಹೊಸ ಮನೆ ಹೋಗ್ಬೇಕಾದ್ರೆ ಹೊಸ ಮನೆಗೆ ಹೋಗಿ ಗುದ್ಲಿ ಪೂಜೆ ಮಾಡಿ, ನೀವೇನಾದರೂ ಒಂದು ಸಿಗ್ನೇಚರ್ ಮಾಡಬೇಕಾದ್ರೂ ಮಾಡಿ, ಈ ಒಂದು ದಿನ ಈ ನಕ್ಷತ್ರಗಳು ಬಂದಿದ್ದ ದಿನ ನೀವು ಮಾಡಿದ್ರೆ ತುಂಬ ಯೋಗವನ್ನು ನೋಡ್ತೀರಾ, ತುಂಬ ಒಳ್ಳೆ ಶುಭ ಫಲಗಳನ್ನ ನೋಡ್ತೀರಾ. ಮತ್ತು ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಕೆರಿಯರು ಹೆಚ್ಚಾಗ್ತಾ ಹೋಗ್ತದೆ. ನಿಮ್ಮ ಒಂದು ದುಡ್ಡನ್ನು ನೀವು ಒಂದು ಒಳ್ಳೆ ಮಟ್ಟಕ್ಕೆ ಹೋಗಬೇಕು ಅಂದರೆ ನೀವು ಈ ಮೂರು ನಕ್ಷತ್ರವನ್ನು ಫಾಲೋ ಮಾಡಿದ್ರೆ ಖಂಡಿತ ನೀವು ಕೋಟ್ಯಾಧೀಶ್ವರ ಆಗ್ತೀರಾ. ಎಲ್ಲೋ ಒಂದು ಕಡೆ ಕೋ ಅಂದರೆ ಅವರವರ ಒಂದು ಅವ್ರವ್ರು ಏನು ಕೆಲಸ ಮಾಡ್ತಿರ್ತಾರೆ ಅದರಲ್ಲಿ ಏಳಿಗೆಯನ್ನು ನೋಡ್ತೀರಾ. ಯಾವತ್ತು ನಿಮಗೆ ನೋಡಿ ಅದೇ ರೀತಿ ನೋಡಿ ಉತ್ತರಾಷಾಢ ನಕ್ಷತ್ರದವರು ಈ ಒಂದು ರೋಹಿಣಿ ಹಸ್ತ ಶ್ರವಣ ನಕ್ಷತ್ರದವ್ರನ್ನ ಯಾರು ಮದುವೆ ಆಗಿಲ್ಲ ಅವರು ಕೂಡ ಈ ನಕ್ಷತ್ರದವ್ರನ್ನ ಮದುವೆ ಆಗ್ಬೋದು. ಅಥವಾ ಈ ನಕ್ಷತ್ರದವರು ನಿಮಗೆ ಏನಾದರೂ ಫ್ರೆಂಡ್ ಆಗಿದ್ದರೆ ಅವ್ರ ಕಡೆಯಿಂದನೂ ಕೂಡ ನಿಮಗೆ ಲಾಭ ಇರುತ್ತೆ. ಹಾಗಾಗಿ ಈ ನಕ್ಷತ್ರವನ್ನು ಈ ನಕ್ಷತ್ರದವರನ್ನು ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಒಂಬತ್ತು ದಿನಕ್ಕೆ ಒಂದ್ಸತಿ ಈ ನಕ್ಷತ್ರ ಬರುತ್ತೆ. ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರಾ, ಈ ನಕ್ಷತ್ರಗಳ ದಿನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿ, ಇದನ್ನು ಕಂಟಿನ್ಯೂ ಮಾಡಿ. ಒಂದು ದಿನ ಕೇಳ್ಬಿಟ್ಟು ಸುಮ್ಮನಾಗೋದಲ್ಲ, ಒಂಬತ್ತು ದಿನಕ್ಕೆ ಒಂದ್ಸತಿ ಬಂದಾಗ ಅದೇ ನಕ್ಷತ್ರ ದಿನ ನೀವು ನಿಮ್ಮ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಹೋಗಿ, ಒಂದು ಯೋಜನೆಯನ್ನು ಹಾಕೊಳ್ಳಿ. ಆ ಕೆಲಸದಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಕೂಡ ನಿಮಗೆ ಪಾಸಿಟಿವ್ ಆಗುತ್ತೆ.
ಓಕೆ ಓಕೆ ಇವತ್ತಿನ ದಿನದ ಮಹತ್ವ ಮತ್ತೆ ಇವತ್ತು ಏಕಾದಶಿ, ಏಕಾದಶಿಯ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಮತ್ತೆ ನಕ್ಷತ್ರದ ಬಗ್ಗೆಯೂ ಕೂಡ ನೀವು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದ.
ನೋಡಿ, ಈ ನಕ್ಷತ್ರವನ್ನು ಇವಾಗ ಹೇಳಿರೋ ಒಂದು ಈ ದಿನದ ಒಂದು ಸಣ್ಣ ಒಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಆ ಫಾಲೋ ಮಾಡಿದಾಗ ಸುಮ್ಮನೆ ಏನೋ ಕೇಳೋದಲ್ಲ, ಫಾಲೋ ಮಾಡಿದಾಗೆ ಗೊತ್ತಾಗೋದು ನಿಮ್ಮ ರಿಸಲ್ಟು. ಹಾಗಾಗಿ ಎಲ್ಲರೂ ಕೂಡ ಈ ಡೇಟು, ಕಲ್ಲರು, ಇವತ್ತಿನ ದಿನ ಈ ನಕ್ಷತ್ರವನ್ನು ಫಾಲೋ ಮಾಡಿ ತುಂಬ ಚೆನ್ನಾಗಾಗ್ತೀರಾ ಅಂತ ಹೇಳ್ತಾ ಸಮಸ್ತ ಕರ್ನಾಟಕ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.
ವೀಕ್ಷಕರೇ, ನೀವು ಕೂಡ ಈ ಶುಭಮಸ್ತು ಕಾರ್ಯಕ್ರಮವನ್ನ ನೋಡಿದ್ದೀರಿ ಮತ್ತೆ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಿತ್ತಲ್ಲ, ಆ ನಂಬರನ್ನು ನೋಟ್ ಮಾಡಿಕೊಂಡು ನೇರವಾಗಿ ನೀವು ಅವರನ್ನ ಭೇಟಿಯಾಗಬಹುದು. ನಿಮ್ಮ ಸಮಸ್ಯೆಯನ್ನ ಅವರ ಬಳಿ ಹೇಳ್ಕೊಂಡು ಮತ್ತೆ ಪರಿಹಾರವನ್ನ ಕೂಡ ಕಂಡುಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.